ಸ್ಟಾರ್ಟ್ ಮಾಡಿದರು. ಅದರಲ್ಲಿ ಬಿ ಎ, ಬಿ ಕಾಮ್ ಮತ್ತು ಬಿ ಬಿ ಎ ಪದವಿ ಇದೆ. ಈ ಎಂಟು ವರ್ಷಗಳಲ್ಲಿ ಯೂನಿವರ್ಸಿಟಿ ಈ ಕಾಲೇಜ್ ತುಂಬ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಮ್ಮ ಸುಮಾರು ಈ ಸುತ್ತಮುತ್ತಲ ಏಳೆಂಟು ಗ್ರಾಮಗಳ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದರಲ್ಲೂ ವಿದ್ಯಾರ್ಥಿನಿಯರಿಗೆ ಬಹಳ ಉಪಯುಕ್ತವಾದಂಥ ಒಂದು ಕಾಲೇಜಾಗಿ ಈ ಕಾಲೇಜ್ ಇತ್ತು. ಎಲ್ಲಿವರೆಗೆ ಅಂತ ಹೇಳಿದರೆ, ನನಗೆ ಗೊತ್ತಿರುವ ಹಾಗೆ ಪಿ ಯು ಸಿ ಬಿಟ್ಟು ಮನೆಯಲ್ಲಿ ಬೀಡಿ ಕಟ್ಕೊಂಡು ಕೂತ್ಕೊಂಡಂಥ ಮಕ್ಕಳು ಕಡಿಮೆ ಫೀಸಲ್ಲಿದೆ, ಹತ್ತಿರದಲ್ಲಿದೆ ಅಂತ ಹೇಳಿ ಹೆಣ್ಣು ಮಕ್ಕಳು ಕಾಲೇಜ್ ಹೋಗಿ ಕಲ್ತಿದ್ದಾರೆ. ಅದರ ನಂತರ ಅವ್ರು ಪಿ ಜಿ ಮಾಡಿದರೆ ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿ ಕೂಡ ಇವತ್ತಿದ್ದಾರೆ. ಇವತ್ತು ಫಂಡ್ ಕೊರತೆಯನ್ನು ತೋರಿಸಿ ಯೂನಿವರ್ಸಿಟಿ ಕಾಲೇಜನ್ನು ಬಂದ್ ಮಾಡುವಂತ ಇದಕ್ಕೆ ಬಂದಿದೆ. ಅದಕ್ಕೆ ಬೇರೆ ಬೇರೆ ಜನ ಅವರ ಹತ್ರ ಹೋದಾಗ, ವಿ ಸಿ ಅವರ ಹತ್ರ ಹೋದಾಗ ಅದು ರಿಜಿಸ್ಟರ್ ಆಗಲಿಲ್ಲ, ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಮಕ್ಕಳ ಕೆರಿಯರ್ ಹಾಳಾಗ್ತದೆ ಇದು ಅಂತ. ನಾವು ಯಾವ ಕಾಲೇಜನ್ನು ಬಂದ್ ಮಾಡಬೇಕು, ಯಾವುದನ್ನು ಎಲ್ಲವನ್ನು ಓಪನ್ ಮಾಡಬೇಕು ಅಂತ ಹೇಳುವುದು, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಹೆಚ್ಚಾಗಬೇಕು ಅಂತ ಹೇಳೋದು ನಮ್ಮ ನಿಲುವುಗಳು. ಯಾಕಂತ ಹೇಳಿದ್ರೆ ಆ, ಸಮಾನ ಶಿಕ್ಷಣ ನೀತಿ, ಏಕರೂಪಿ ಶಿಕ್ಷಣ ನೀತಿ ಈ ಕಾಲದ ಅಗತ್ಯ ಆಗಿರೋದ್ರಿಂದ ಎಲ್ಲರೂ ಬಡ ಆ, ಶ್ರೀ ಎಲ್ಲ ಮಕ್ಕಳಿಗೂ ಶಿಕ್ಷಣ ಮೂಲಭೂತ ಹಕ್ಕಾಗಿರ್ತದೆ, ಯಾರಿಗೂ ಅದರಿಂದ ವಂಚಿತರಾಗಬಾರ್ದು. ಈ ನೆಲೆಯಲ್ಲಿ ಈ ಸಂಸ್ಥೆಯನ್ನು ನಮಗೆ ಉಳಿಸಬೇಕಾಗಿದೆ. ಒಂದು ವೇಳೆ ಈ ಸಂಸ್ಥೆಯನ್ನು ಬಂದ್ ಮಾಡಿದರೆ ನಮ್ಮಲ್ಲಿ ನಮ್ಮ ಎಷ್ಟೋ ಮಕ್ಕಳು ನಾಳೆ ಬಂದರಿಗೆ ಹೋಗಿ ಕೂಲಿ ಮಾಡೋದು, ಧಕ್ಕೆಯಲ್ಲಿ ಕೂಲಿ ಮಾಡೋದು, ಅಥವಾ ಎಲ್ಲೋ ಮೇಸ್ತ್ರಿ ಜೊತೆ ಹೋಗುದು, ಹೆಣ್ಣು ಮಕ್ಕಳು ಬೀಡಿ ಕಟ್ಟುವ ಕೆಲಸ ಮಾಡೋದು, ಗಲ್ಫ್ ಹೋಗುದು, ಇದು ಮಾಡ್ತಾ ಇದು ಮಾಡುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಇದು ಆಗಬಾರದು, ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಈ ಸಭೆಯನ್ನು ಕರೆದಿದ್ದೇವೆ. ಇವಾಗ ಯೂನಿವರ್ಸಿಟಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಫಂಡ್ ಇಲ್ಲ ಅಂತೇಳಿ, ಮೊದಲು ಕೊಟ್ಟ ಕಾರಣ ಫಂಡ್ ಇಲ್ಲ ಅಂತೇಳಿ. ನಾವು ಬೇರೆ ಬೇರೆ ಕಾರಣಗಳನ್ನು ಊಹಿಸ್ಬೋದು, ನಾವು ಊಹಿಸುವುದು ಬೇಡ. ಅವರು ಏನು ಕಾರಣಗಳನ್ನು ಕೊಟ್ಟಿದ್ದಾರೆ ಅದನ್ನೇ ಇಟ್ಕೊಂಡು ನಾವು ಮಾತಾಡಬೇಕಾಗಿದೆ. ಫಂಡ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯೂನಿವರ್ಸಿಟಿ ಅಂಡರಲ್ಲಿ ಕೆಲವು ಕಾನ್ಸ್ಟಿಟ್ಯೂಂಟ್ ಕಾಲೇಜ್ಗಳಿವೆ. ಈಗ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜ್, ಅದಕ್ಕೆ ಸಹ ಅದು ಏಡೆಡ್ ಕಾಲೇಜು, ಅಲ್ಲಿ ಈವ್ನಿಂಗ್ ಕಾಲೇಜ್ ಇದೆ, ಉಡುಪಿಯಲ್ಲಿದೆ, ಇವೆಲ್ಲ ಏಡೆಡ್. ಏಳು ಏಡು ಸಿಗದಂತ ಬನ್ನಡ್ಕದಲ್ಲಿ, ಮೂಡಬಿದ್ರೆ ಬನ್ನಡ್ಕದಲ್ಲಿ ಒಂದು ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್. ನೆಲ್ಯಾಡಿಯಲ್ಲಿ ಇನ್ನೊಂದು ಕಾನ್ಸ್ಟಿಟ್ಯೂಂಟ್ ಕಾಲೇಜ್ ಡಿಗ್ರಿ ಇದೆ, ಇದೇ ಮಂಗಳೂರು ಯೂನಿವರ್ಸಿಟಿ ಅಂಡರಲ್ಲಿ. ಅಲ್ಲಿಗೆ ಕೊಡಲಿಕ್ಕೆ ಇವ್ರ ಹತ್ರ ಫಂಡ್ ಅಲ್ಲಿ ಅಡ್ಮಿಷನ್ ಇಲ್ಲ. ನಾನು ತಿಳ್ಕೊಂಡ ಪ್ರಕಾರ ಅಲ್ಲಿ ನಾಲ್ಕು ಐದು ಅಡ್ಮಿಷನ್ ಆಗುದು ಒಂದೊಂದು ಕ್ಲಾಸಿಗೆ. ಇಲ್ಲಿ ಓವರ್ಫ್ಲೋ ಆಗ್ತಾ ಇದೆ. ಕಳೆದ ವರ್ಷ ಬಿ ಕಾಮ್ಗೆ ಇವರಿಗೆ ಸ್ಟ್ರೆಂತ್ ಹೆಚ್ಚಾಗಿ ಎರಡು ಸೆಕ್ಷನ್ ಮಾಡಿದ್ದಾರೆ, ಅಷ್ಟರವರೆಗೆ ಓವರ್ಫ್ಲೋ ಆಗ್ತಾ ಇದೆ. ಇದನ್ನು ಬಂದ್ ಮಾಡಲಿಕ್ಕೆ ಹೊರಟಿದ್ದಾರೆ.
ಅಲ್ಲಿ ನಾವು ಅದನ್ನು ಬಂದ್ ಮಾಡಬೇಕಂತ ಯಾವ ಕಾರಣಕ್ಕೂ ಹೇಳೋದಿಲ್ಲ. ಸ್ಟ್ರೆಂತ್ ಇಲ್ಲದ ಕಾಲೇಜನ್ನು ಮುಂದುವರಿಸ್ತಾರೆ, ಅಲ್ಲಿಗೆ ಕೊಡಲಿಕ್ಕೆ ಫಂಡ್ ಇದೆ, ನಮ್ಮ ಇಲ್ಲಿಗೆ ಕೊಡಲಿಕ್ಕೆ ಫಂಡ್ ಇಲ್ಲ. ನಮ್ಗೆ ಇದನ್ನು ಯಾಕೆ ಉಳಿಸ್ಬೇಕು ಅಂತ ಹೇಳಿದ್ರೆ, ನಮ್ಮ ಉಳ್ಳಾಲ ತಾಲೂಕು ಇವತ್ತೇನಿದೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಶಿಕ್ಷ ಏನು ಎಜುಕೇಷನ್ ಹಬ್ ಆಗಿರುವಂಥ ಒಂದು ತಾಲೂಕು. ಇದು ಹೊರನೋಟಕ್ಕೆ ಹಾಗೆ ಕಾಣ್ತಾ ಇದೆ, ಆದರೆ ನಮ್ಮಲ್ಲಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳ ಕೊರತೆ ಇದೆ. ಅದು ಮುಖ್ಯವಾಗಿ ನಮ್ಮಲ್ಲಿ ಪದವಿ ಪೂರ್ವ ಕಾಲೇಜುಗಳಿವೆ, ಹೈಸ್ಕೂಲು, ಪ್ರೈಮರಿ ಸ್ಕೂಲ್ಸ್ ಎಲ್ಲ ಇವೆ. ಆದರೆ ಪದವಿ ಕಾಲೇಜುಗಳು ನಮ್ಮ ಈ ತಾಲೂಕಲ್ಲಿ ಇದು ಬರೀ ಎರಡು ಕಾಲೇಜು ಇದ್ದದ್ದು. ಒಂದು ಕುರ್ನಾಡು. ಪೆಟ್ಟು ಬೀಳುವುದು ಬಡವರ ಮಕ್ಕಳಿಗೆ, ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇನ್ನೊಂದು ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ದೂರದ ಕಾಲೇಜಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ತಂದೆ ತಾಯಿಯವರು ಕಾಲೇಜ್ ಬಿಡಿಸುವಂಥ ಸನ್ನಿವೇಶ ಕೂಡ ಎದುರಾಗಿದೆ. ಇದು ಆಗಬಾರ್ದು. ಬಡವರ ಮಕ್ಕಳು ಕಲಿಬೇಕು, ಎಲ್ಲರೂ ಕಲಿತು ಮುಂದೆ ಬರಬೇಕು ಅಂತ ಹೇಳೋದು ಉದ್ದೇಶ ನಾವು ಈ ಸಭೆಯನ್ನು ಕರೆದಿದ್ದೇವೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಕಾಲೇಜನ್ನು ಬಂದ್ ಮಾಡಲಿಕ್ಕೆ ಬಿಡುವುದೇ ಇಲ್ಲ. ಯಾವ ಬೆಲೆ ಬೆಲೆ ತೆತ್ತಾದರೂ ಕೂಡ ನಮಗೆ ಇದನ್ನು ಉಳಿಸಬೇಕು. ನಮಗಾಗಿ ಅಲ್ಲ, ನಮ್ಮ ಸುತ್ತಮುತ್ತಲ ಮಕ್ಕಳಿಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಇದು ಉಳಿಬೇಕು. ಇದೊಂದು ಒಳ್ಳೆ ಕಾಲೇಜಿಗೆ ಬೆಳಿಬೇಕು. ಇನ್ನೊಂದು ಇನ್ನೂ ಹೆಚ್ಚಾಗಿ ಏನಂತ ಹೇಳಿದ್ರೆ, ಆ ಕಾಲೇಜಲ್ಲಿ ಒಳ್ಳೆ ರಿಸಲ್ಟ್ ಕೊಡೋ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಕೆಲವು ವರ್ಷಗಳಿಂದ ಬರ್ತಾ ಇದೆ. ರಿಸಲ್ಟೇ ಇಲ್ಲದ ಕಾಲೇಜುಗಳನ್ನು ಹೇಗೂ ಮುಂದೆ ಕೊಂಡೋಗ್ತಾರೆ. ಇಷ್ಟು ರಿಸಲ್ಟ್ ಕೊಡುವಂಥ ಕಾಲೇಜನ್ನು ಯಾಕೆ ಬಂದ್ ಮಾಡಬೇಕು? ನಿಮ್ಮಲ್ಲಿ ಫಂಡ್ ಇಲ್ಲ ಅಂತೇಳಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ, ನಮ್ಮಲ್ಲಿ ಫಂಡ್ ಇಲ್ಲ, ನಮಗೆ ಗೌರ್ಮೆಂಟಿಂದ ಸಿಗ್ತಾ ಇಲ್ಲ ಅಂತೇಳಿ. ಸರಿಯಪ್ಪ, ನೀವು ಫಂಡ್ ಇಲ್ಲ ಅಂದರೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡೋದಲ್ಲ, ಅಡ್ಮಿಷನ್ ಅವ್ರು ಮುಂದುವರಿಸಬೇಕು. ಈ ಸರ್ತಿ ಈ ಸರಿ ಅಡ್ಮಿಷನ್ ಮುಂದುವರಿಸಿ ಮತ್ತೆ ನಾವೆಲ್ಲರೂ ಸೇರಿಕೊಂಡು ಯೂನಿವರ್ಸಿಟಿ ಜೊತೆಗೆ ನಾವೆಲ್ಲ ಸೇರಿಕೊಂಡು ಈ ಕಾಲೇಜಿಗೆ ಫಂಡ್ ಕೊಡಬೇಕು, ಏಡ್ ಕೊಡಬೇಕು ಅಂತ ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡೋಣ. ಶಿಕ್ಷಣ ಶಿಕ್ಷಣ ಸಚಿವರನ್ನು ಭೇಟಿಯಾಗುವ, ನಮ್ಮ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿಯನ್ನು ಭೇಟಿಯಾಗಿ ನಾವು ಒಂದು ನಿಯೋಗ ಮಾಡ್ಕೊಳ್ಳೋಣ, ಒಂದು ಟೀಮ್ ಕಟ್ಕೊಂಡು ಹೋಗಿ ನಮ್ಮ ತಾಲೂಕಿಗೆ ನೀವು ಒಂದು ಕೊಡಿ, ಇದಕ್ಕೆ ಏಡ್ ಏಡ್ ಕೊಡಿ ಅಂತ ಕೇಳೋಣ. ಆದರೆ ಇದನ್ನು ಬಂದ್ ಮಾಡಬಾರ್ದು, ಇದಷ್ಟೇ ನಮ್ಮ ಉದ್ದೇಶ. ಈ ನೆಲೆಯಲ್ಲಿ ನಾವು ಹೇಗೆ ಮುಂದುವರಿಬೇಕು, ನಮ್ಮ ಮುಂದಿನ ಕಾರ್ಯಯೋಜನೆಗಳು ಹೇಗೆ ಮುಂದುವರಿಬೇಕು, ಅಗತ್ಯವಿದ್ದರೆ ನಾವು ಹೋರಾಟವನ್ನು ಹೇಗೆ ಮಾಡಬೇಕು ಅಂತ ಹೇಳೋದನ್ನು ನಾವು ಡಿಸ್ಕಸ್ ಮಾಡಲಿಕ್ಕೆ ಕೂತಿದ್ದೇವೆ. ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿದರೆ ಚೆನ್ನಾಗಿ.
ನಮಗೆ ರಿಟರ್ನ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದ. ಅವರು ತಯಾರಿಲ್ಲ ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ. ನಾವು ನಿನ್ನೆ ಒಂದು ಗಂಟೆ ಕಾಲದಷ್ಟು ವಿ ಸಿ ಹತ್ರ ಚರ್ಚೆ ಮಾಡಿದ. ಇಪ್ಪತ್ತೈದು ಮಕ್ಕಳನ್ನ ಕರ್ಕೊಂಡು ಹೋಗಿ ಯೂನಿವರ್ಸಿಟಿಯಿಂದ ಐದಾರು ಮಕ್ಕಳು ನಮ್ಮಲ್ಲಿ ಪ್ರತಿನಿಧಿಗಳಿದ್ದ. ಆಗ ವಿ ಸಿ ಅವರು ಹೇಳಿದ ಮಾತು, ನಮ್ಮಲ್ಲಿ ಫಿನಾನ್ಷಿಯಲ್ ಇಶ್ಯೂಸ್ ಇದೆ. ಆಯ್ತು, ನಾವು ಹೇಳಿದ ಫಿನಾನ್ಷಿಯಲ್ ಇಶ್ಯೂಸ್ ಇಲ್ಲದ ಯಾವ ಸರ್ಕಾರ ಇದೆ? ಎಲ್ಲಾ ಸರ್ಕಾರದಲ್ಲೂ ಫಿನಾನ್ಷಿಯಲ್ ಇಶ್ಯೂಸ್ ಇದೆ. ಅದೇ ರೀತಿ ನಾವು ಯು ಟಿ ಸ್ಪೀಕರ್ ಅವ್ರನ್ನ ಸ್ಪೀಕರ್ ಅವ್ರನ್ನ ಭೇಟಿಯಾದ ಸ್ಪೀಕರ್ ನಮ್ಮ ಮುಂದೆಯಿಂದ ರಿಜಿಸ್ಟರ್.
ತೆಗಿಬೇಕು, ಅದು ಮೊದಲ ಇದಾಗಿ ನಾವು
ಆಫ್ರಿಕನ್ ಕಂಟ್ರಿಯಿಂದ ಬಂದ ಸ್ಟೂಡೆಂಟ್ಗಳಿಗೆ ಸರ್ಟಿಫಿಕೇಟ್ ಕೊಡ್ತಿದ್ದಾರೆ.
ಅಲ್ಲ, ಆ ಥರ ಅವರು ಬಾಯಿಯಲ್ಲಿ ಮಾತಾಡಿದ್ರೆ ಹಿಂಬರಹ ಕೊಡ್ಲಿ, ಹಿಂಬರಹ ಕೊಡ್ಲಿ ಅವರು.
ಗ್ರಾಮಾಂತರ ಪ್ರದೇಶದ ಮಕ್ಕಳ ಎಜುಕೇಷನಿಗೆ ದೊಡ್ಡ ಹೊಡೆತ ಬೀಳ್ತದೆ ಮತ್ತು ಎಜುಕೇಷನ್ ಮತ್ತು ಯಾವುದು ಹೆಲ್ತ್ ಡಿಪಾರ್ಟ್ಮೆಂಟ್ ಅಥವಾ ಆಸ್ಪತ್ರೆಗಳು, ಮೆಡಿಕಲ್, ಇದು ಈಗ ವ್ಯಾಪಾರವಾಗಿ ಹೋಗಿದೆ. ಆದ್ದರಿಂದ ಇಲ್ಲಿ ಕೂಡ ಅಂದರೆ ಈಗ ಇದು ಈ ಭಾಗ ಮಂಗಳೂರಿಗಿಂತಲೂ ಹೆಚ್ಚು ಸ್ಪೀಡಲ್ಲಿ ಬೆಳೆಯುವಂತಹ ಒಂದು ಪ್ರದೇಶ. ಇಲ್ಲಿ ಬಡವರನ್ನ ಇಲ್ಲಿಂದ ಕೊಂಡೊಯ್ಯುವ ಕೆಲಸವನ್ನು ಇಲ್ಲಿನ ಮನೆ ಮಠ ಮಾರಿ ಇಲ್ಲಿನ ಜನ ಬೇರೆಯವರಿಗೆ ಹೋಗಬೇಕಾದ, ಅಂದರೆ ಈಗ ಹರೇಕಳದಿಂದ ರಸ್ತೆ ಬಂದಿದೆ, ಇದೆಲ್ಲ ಬಂದು ಇಂಪ್ರೂವ್ಮೆಂಟ್ ಆಗ.
ಕಾಲೇಜ್ ಆರಂಭ ಆಗುತ್ತೆ. ಮುಡಿಪು ಕಾಲೇಜ್ ಮುಡಿಪಲ್ಲಿ ಒಂದು ಮತ್ತು ಇಲ್ಲಿ ಕೊಣಾಜೆಯಲ್ಲಿ. ನಮ್ಮ ಇಡೀ ಕ್ಷೇತ್ರದಲ್ಲಿ ಇರುವಂಥದ್ದು ಎರಡು ಪದವಿ ಕಾಲೇಜುಗಳು ಸರ್ಕಾರಿ. ಅದನ್ನು ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈಗಾಗಲೇ ನಮ್ಮ ಹಿರಿಯರಾದ ಕೆ ಕೆ ನಾಸರಾಜ್ನವರು, ದುರ್ಗಮ್ಮಕ್ಕನವರು ಹೇಳಿದಾಗ ಎಲ್ಲರ ಒಮ್ಮತದಿಂದ ಸ್ಪೀಕರ್ ಅವರ ಬಳಿ ಒಂದು ಹೇಳಿ ಹೋಗಿ ನಾವು ಒಂದು ನಿಯೋಗ ಮಾತಾಡುವ, ಆ, ಮಾತಾಡಿ ಅದಕ್ಕೆ ಒಂದು ಅನುಕೂಲಕರ ವಾತಾವರಣ ಸೃಷ್ಟಿಯಾಗ್ಬೋದು ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆ ಹೇಳಿದರೆ ಸರ್ಕಾರ ಇವತ್ತು ಮಾತಾಡ ಬೇರೆ ಇರುವಂಥದ್ದನ್ನು ಸರ್ಕಾರ ನಿಭಾಯಿಸ್ಕೊಂಡು ಹೋಗುತ್ತೆ. ಕಾಸ್ಟ್ ಕಟ್ಟಿಂಗಲ್ಲಿ ಮುನ್ನೂರೈವತ್ತು ನಾಲ್ಕುನೂರು ಜನರಲ್ಲಿ ಒಂದು ಇನ್ನೂರ ಇನ್ನೂರು ಜನ ಜನಕ್ಕಿಂತಲೂ ಮೇಲೆ ಜನರನ್ನು ಅಲ್ಲಿ ಇಟ್ಟಿದ್ದಾರೆ.